ನಮಸ್ಕಾರ, the file ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಪಲ್ಲವಿ ಶಂಕರ್. ನೀವೀಗ ವಿಡಿಯೋ ನೋಡಿದ್ದು ಕೋವಿಡ್ ಸಂದರ್ಭದ ವಿಡಿಯೋ. ಯಾವ ರೀತಿ ಜನ ಪರದಾಡ್ತಾ ಇದ್ರು, ಆಂಬ್ಯುಲೆನ್ಸ್ಗಳು ಯಾವ ರೀತಿಯಾಗಿ ಮನೆ ಮನೆಗೆ ಹೋಗಿ ಈ ಕೋವಿಡ್ನಿಂದ ಬಲಿಯಾದವರನ್ನ ಅಥವಾ ಕೋವಿಡ್ಗೆ ಒಳಗಾದವರನ್ನ ಆಸ್ಪತ್ರೆಗೆ ತಂದ್ಬಿಡ್ತಾ ಇದ್ರು, ಆಂಬ್ಯುಲೆನ್ಸ್ ಶಾರ್ಟೇಜ್ ಎಷ್ಟಿತ್ತು. ಮತ್ತೊಂದು ಕಡೆ ಈ ಹೌಸ್ಫುಲ್ ಅನ್ನೋದನ್ನ ನಾವು ಥಿಯೇಟರ್ನಲ್ಲಿ ನೋಡ್ತಾ ಇದ್ವಿ, ಆದ್ರೆ ಸ್ಮಶಾನದಲ್ಲಿ ಯಾವ ರೀತಿಯ ಹೌಸ್ಫುಲ್ ಅನ್ನುವಂಥ ಬೋರ್ಡ್ಗಳಿತ್ತು, ಆಸ್ಪತ್ರೆಯಲ್ಲಿ ಬೆಡ್ ಸಿಗದೆ ಯಾವ ರೀತಿ ಜನ ಪರದಾಡಿದ್ರು, ಅದರಲ್ಲೂ ಮುಖ್ಯವಾಗಿ ತಮ್ಮದೇ ಮನೆಯಲ್ಲಿ ತಮ್ಮದೇ ಜನರ ಜೊತೆ ಯಾವ ರೀತಿ ಜನ ಅಂತರವನ್ನ ಕಾಯ್ದುಕೊಳ್ಬೇಕಾಗಿತ್ತು ಅನ್ನೋದ್ರ ಬಗ್ಗೆಯೂ ಕೂಡ ನಾವೆಲ್ಲ ಕಣ್ಣಾರೆ ಕಂಡಿದ್ದೀವಿ, ಅನುಭವಿಸಿದ್ದೀವಿ ಕೂಡ. ನಾವು ಈ ಹಿಂದೆ ಎಲ್ಲ ಮಲೇರಿಯಾ ಅನ್ನುವಂಥ ಅಥವಾ ಸಾಂಕ್ರಾಮಿಕ ರೋಗಗಳನ್ನ ಕೇಳಿದ್ವಿ, ಪೇಪರ್ಗಳಲ್ಲಿ ಓದಿದ್ವಿ, ಯಾವ ರೀತಿ ದೇಶವನ್ನ ಸ್ತಬ್ಧ ಮಾಡಿತ್ತು ಅನ್ನೋದ್ರ ಬಗ್ಗೆ. ಆದ್ರೆ ಕೋವಿಡ್ ಬಂದಾಗ ಅದರ ಆಕ್ಚುಲ್ ಇಂಟೆನ್ಸಿಟಿ ನಮಗೆ ಗೊತ್ತಾ ಹೋಯ್ತು. ಯಾವ ರೀತಿಯಾಗಿ ಮಾಸ್ಕ್ ಹಾಕಬೇಕು, ಯಾವ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳನ್ನ ನಾವು ಫಾಲೋ ಮಾಡಬೇಕು, ಹೇಗೆ ಇರಬೇಕು ಅನ್ನೋದ್ರ ಬಗ್ಗೆ ಈ ಕೋವಿಡ್ ನಮ್ಮೆಲ್ಲರಿಗೂ ಕೂಡ ಪಾಠವನ್ನ ಕಲಿಸಿದೆ. ಆದ್ರೆ ಇಂಥ ಒಂದು ಸಾಂಕ್ರಾಮಿಕ ರೋಗ, ಅದರಲ್ಲೂ ರಾಜ್ಯ ಅಷ್ಟೇ ಅಲ್ಲ ದೇಶವನ್ನೇ ಸ್ತಬ್ಧಗೊಳಿಸಿದಂಥ ಇಂಥ ರೋಗವನ್ನ ತಡೆಗಟ್ಟುವಲ್ಲಿ ಆಡಳಿತ ಪಕ್ಷ ಏನಿದೆ ಒಂದು ಸಿದ್ಧತೆಯನ್ನ ಮಾಡ್ಕೊಳ್ಬೇಕಾಗಿತ್ತು, ಪ್ರಿಕಾಷನ್ಸ್ಗಳನ್ನ ತೆಗೆದುಕೊಳ್ಬೇಕಾಗಿತ್ತು. ಕೋವಿಡ್ ಮೊದಲನೇ ವೇವ್ನಲ್ಲಿ ಏನೆಲ್ಲ ಅನಾಹುತಗಳಾಯ್ತು ಅನ್ನೋದ್ರ ಬಗ್ಗೆ ಸರ್ಕಾರಕ್ಕೂ ಕೂಡ ಗೊತ್ತಿತ್ತು. ಆಗ bjp ಸರ್ಕಾರ ಇತ್ತು, ವೈದ್ಯಕೀಯ ಸಚಿವರಾಗಿದ್ದು ಡಾಕ್ಟರ್ k sudhakar ಅವರು, ಮುಖ್ಯಮಂತ್ರಿಯಾಗಿದ್ದು Yediyurappa ನವರು. ಅವರ ಟೈಮ್ನಲ್ಲೇ ಈ ಕೋವಿಡ್ ಉಂಟಾಗಿತ್ತು. ಆ ಸಂದರ್ಭದಲ್ಲಿ WHO ಕೂಡ ಆಯಾ ಸರ್ಕಾರಕ್ಕೆ, ಅಂದ್ರೆ ಆಯಾ ರಾಜ್ಯ ಸರ್ಕಾರಕ್ಕೆ ಒಂದಷ್ಟು ಪ್ರಿಕಾಷನ್ಸ್ಗಳನ್ನ, ಅಲರ್ಟ್ ಮೆಸೇಜ್ ಅನ್ನ ರವಾನಿಸಿತ್ತು. ಮಾಸ್ಕ್ ಅನ್ನ ಕೊಡಬೇಕು, ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕಾಗತ್ತೆ, ಅಂತರವನ್ನ ಕಾಯ್ದುಕೊಳ್ಬೇಕು, ಇದ್ರ ಬಗ್ಗೆಯೂ ಕೂಡ ನಿಗಾ ವಹಿಸಬೇಕಾಗತ್ತೆ, ಇಂತಿಷ್ಟು ಅವರ್ಸ್ ಗಟ್ಟಲೆ ಕೆಲಸ ಮಾಡಬೇಕು, ಯಾಕೆಂದ್ರೆ ಕೋವಿಡ್ ಇಂಥ ಟೈಮ್ನಲ್ಲಿ ಹರಡುವಂತ ಅದರ ಪ್ರಮಾಣ ಜಾಸ್ತಿ ಇರುತ್ತೆ ಅನ್ನೋದ್ರ ಬಗ್ಗೆ WHO ಕೂಡ ಹೇಳಿತ್ತು. ಕೋವಿಡ್ ಮೊದಲನೇ ವೇವ್ ಎಷ್ಟರ ಮಟ್ಟಿಗೆ ಹರಡುತ್ತೆ, ಇದು ಎಷ್ಟು ಭಯಾನಕವಾಗಿದೆ ಅನ್ನೋದ್ರ ಬಗ್ಗೆ ಜನರಿಗೂ ಕೂಡ ಅರಿವಿರಲಿಲ್ಲ. ಅಟ್ the same time ರಾಜ್ಯ ಸರ್ಕಾರಕ್ಕೂ ಕೂಡ ಅರಿವಿರಲಿಲ್ಲ. ಆದ್ರೂ ಕೂಡ ಕೆಲವೊಂದು ಪ್ರಿಕಾಷನ್ಸ್ ಗಳನ್ನ ತೆಗೆದುಕೊಂಡಿದ್ರು. ಆದ್ರೆ ಕೋವಿಡ್ ಮೊದಲನೇ ವೇವ್ನ ನಂತರ ಭಯಾನಕವಾಗಿ ಕಂಡಿದ್ದು ಕೊರೋನಾ ಎರಡನೇ ವೇವ್, ಸೆಕೆಂಡ್ ವೇವ್.
ಎಷ್ಟು ಜನರನ್ನ ಬಲಿ ತೆಗೆದುಕೊಂಡಿತ್ತು, ಯಾವ ರೀತಿ ಜನ ನರಳಾಡಿದ್ದಾರೆ ಅನ್ನೋದನ್ನ ನಾವೆಲ್ಲ ಕಣ್ಣಾರೆ ಕಂಡಿದ್ದೀವಿ. ನಮ್ಮ ಕುಟುಂಬದಲ್ಲೂ ಕೂಡ ಸಾಕಷ್ಟು ಜನಕ್ಕೆ ಕೊರೋನಾ ಬಂದಂತ ಸಂದರ್ಭದಲ್ಲಿ ಬಲಿಯಾಗಿದ್ದು ಉಂಟು. ಅದರಲ್ಲೂ ಸ್ಮಶಾನದಲ್ಲಿ ಬಲಿಯಾದಂಥ ಆ ವ್ಯಕ್ತಿಯ ಹೆಣವನ್ನ ಸುಡೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದ್ರ ಬಗ್ಗೆಯೂ ನಾವು ನೋಡಿದ್ದೀವಿ. ಇದರ ಬಗ್ಗೆ the file ಕೂಡ 50 ಸರಣಿ ಸುದ್ದಿಗಳನ್ನ ಬಿತ್ತರಿಸಿತ್ತು. ಇಂತಹ ಸಂದರ್ಭದಲ್ಲಿ ಕೊರೋನಾ ಮೊದಲನೇ ವೇವ್ನಲ್ಲಿ ಸರ್ಕಾರಕ್ಕೆ ಹೇಗಿತ್ತು, ಅದು ಅದರ ಪ್ರಮಾಣ ಎಷ್ಟು ಅಂತ ಗೊತ್ತಿರಲಿಲ್ಲ, ಅರಿವಿರಲಿಲ್ಲ. ಆದ್ರೆ ಕೊರೋನಾ ಎರಡನೇ ವೇವ್ನಲ್ಲಿ ಎಷ್ಟು ಭಯಾನಕವಾಗಿರುತ್ತೆ, ಯಾವ ರೀತಿ ನಾವು ಮುಂಚೆನೆ ಪ್ರಿಕಾಷನ್ಸ್ಗಳನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಅರಿವಿರಬೇಕಾಗಿತ್ತು. ಆದ್ರೆ ಸರ್ಕಾರ, ಅಂದ್ರೆ ಅಂದಿನ bjp ಸರ್ಕಾರ ಇದನ್ನೇ ಅಡ್ವಾಂಟೇಜ್ ಆಗಿ ಪಡೆದುಕೊಂಡು ಯಾವ ರೀತಿಯಾಗಿ ಮಾಸ್ಕ್ ಅನ್ನ ಖರೀದಿ ಮಾಡೋ ವಿಚಾರದಲ್ಲಿ, PPE kit ಅನ್ನ ಖರೀದಿ ಮಾಡೋ ವಿಚಾರದಲ್ಲಿ ಅಕ್ರಮವನ್ನ ಎಸಗಿದೆ ಅನ್ನೋದ್ರ ಬಗ್ಗೆ ನಾನ್ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಆಗೆಲ್ಲವೂ ಕೂಡ ಒಂದಷ್ಟು ಸುದ್ದಿಗಳಿತ್ತು. PPE ಕಿಟ್ನಲ್ಲಿ ಇಂತಿಷ್ಟು ಮೋಸ ಆಗಿದೆ, ಮಾಸ್ಕ್ ವಿಚಾರದಲ್ಲಿ ಇಂತಿಷ್ಟು ಮೋಸ ಆಗಿದೆ, ಅದ್ರದ್ದು ಯಾವುದಕ್ಕೂ ಕೂಡ ದಾಖಲೆ ಸಮೇತ ಎಕ್ಸ್ಪ್ಲೇನ್ ಮಾಡೋದಕ್ಕಾಗಿರ್ಲಿಲ್ಲ. ಆದ್ರೆ ಈಗ ಮೆಡಿಕಲ್ ಎಜುಕೇಶನ್ ಡಿಪಾರ್ಟ್ಮೆಂಟ್ನ ಅಡಿಷನಲ್ ಚೀಫ್ ಸೆಕ್ರೆಟರಿ ಆಗಿದ್ದವರೇ ಒಂದು ಇನ್ವೆಸ್ಟಿಗೇಷನ್ ಟೀಮ್ ಅನ್ನ ರಚಿಸಿ ನೀಡಿರುವಂತ ಇನ್ವೆಸ್ಟಿಗೇಷನ್ ರಿಪೋರ್ಟ್ the ಫೈಲ್ಗೆ ಲಭ್ಯ ಆಗಿದೆ. ಯಾವ ರೀತಿ PPE ಕಿಟ್ನಲ್ಲಿ ಮೋಸ ಆಗಿದೆ, ಯಾವ ರೀತಿ ಮಾಸ್ಕ್ ಪರ್ಚೇಸ್ ವಿಚಾರದಲ್ಲಿ ಮೋಸ ಆಗಿದೆ, ಸರ್ಕಾರ ಎಲ್ಲೆಲ್ಲಿ ಎಡವಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಆಗಿ ರಿಪೋರ್ಟ್ ಅನ್ನ ಸಲ್ಲಿಸಿದ್ದಾರೆ ಸರ್ಕಾರಕ್ಕೆ. ಆ ರಿಪೋರ್ಟ್ the file ಬಳಿ ಇದೆ. ಅದೇ ರಿಪೋರ್ಟ್ ಅನ್ನ ಆಧರಿಸಿ ಯಾವ ರೀತಿ ಇವರು ಜನರು ಪರದಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಹಣವನ್ನ ಲೂಟಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಾನೀಗಾಗಲೇ ಹೇಳ್ತಾ ಇದ್ದೆ ಎಷ್ಟು ಭಯಾನಕವಾಗಿತ್ತು ಕೋವಿಡ್ ಸೆಕೆಂಡ್ ವೇವ್, ಹೇಗೆ ಸರ್ಕಾರ ಅಲರ್ಟ್ ಆಗಿರಬೇಕು ಅಂತ ಹೇಳಿ. 2022 ಆಗಸ್ಟ್ 26ರಂದು ಸರ್ಕಾರ ಒಂದು ಟೆಂಡರ್ ಅನ್ನ ಕರೆಯುತ್ತೆ, ಈ ಮಾಸ್ಕ್ ಮತ್ತು PPE kit ಅನ್ನ ಪರ್ಚೇಸ್ ಮಾಡೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಅದಕ್ಕೆ ಸೆಪ್ಟೆಂಬರ್ 2ನೇ ತಾರೀಕು ಡೆಡ್ ಲೈನ್ ಕೂಡ ಹಾಕಿರ್ತಾರೆ. ಅಂದ್ರೆ ಅರ್ಜಿಯನ್ನ ಕರೆದಿರ್ತಾರಲ್ಲ ಟೆಂಡರ್ ಮೂಲಕ, ಅದಕ್ಕೆ ಸೆಪ್ಟೆಂಬರ್ 2ನೇ ತಾರೀಕು ಒಂದು ಡೆಡ್ ಲೈನ್ ಅನ್ನ ಕೊಟ್ಟಿರ್ತಾರೆ. ಈ ಟೆಂಡರ್ನಲ್ಲಿ 3 ಸಂಸ್ಥೆಗಳು ಭಾಗಿಯಾಗಿರುತ್ತೆ. ಒಂದು ಲಾರ್ಜ್ ಎಕ್ಸ್ಪೋರ್ಟ್ಸ್, ಇನ್ನೊಂದು LEL international, ಹಾಗೆ ಇನ್ನೊಂದು ಸರ್ಚ್ ಎಕ್ಸ್ಪೋರ್ಟ್ಸ್ ಅಂತ. ಈ 3 ಸಂಸ್ಥೆಗಳು ಕೂಡ ಭಾಗಿಯಾಗಿರುತ್ತೆ. ಇದನ್ನ ಪರಿಗಣಿಸಿದಂತ ರಾಜ್ಯ ಸರ್ಕಾರ ಟೆಕ್ನಿಕಲ್ ಬಿಡ್ ಅನ್ನ ಮುಂದುವರಿಸಿ, ಅಂದ್ರೆ ಅಂಗೀಕೃತಗೊಳಿಸಿ ಇದನ್ನ ಆರ್ಥಿಕ ಬಿಡ್ವರೆಗೂ ಕರ್ಕೊಂಡು ಹೋಗುತ್ತೆ. ಈ 3 ಸಂಸ್ಥೆಗಳಿಗೂ ಕೂಡ ಅಂಗೀಕೃತಗೊಂಡು. ಆದ್ರೆ ಈ ತಾಂತ್ರಿಕ ಬಿಡ್ನಲ್ಲಿ ಬೇಕಾದಂತ ಡಾಕ್ಯುಮೆಂಟ್ಸ್ಗಳನ್ನ ಈ 3 ಸಂಸ್ಥೆಗಳು ಕೂಡ ಸಲ್ಲಿಸಿಲ್ಲ. ಅಂದ್ರೆ ಇವ್ರದ್ದು ಕಾರ್ಯನಿರ್ವಹಣಾ ಪ್ರಮಾಣ ಪತ್ರ ಬೇಕಾಗುತ್ತೆ, ಇವ್ರದ್ದು ಪ್ರೊಸೀಡಿಂಗ್ಸ್ಗಳ ಪತ್ರ ಬೇಕಾಗುತ್ತೆ, ಸರ್ಟಿಫಿಕೇಶನ್ ಬೇಕಾಗುತ್ತೆ, ವ್ಯಾಲ್ಯೂಯೇಷನ್ಸ್ ಬೇಕಾಗುತ್ತೆ. ಹಾಗೆ ಇವರು PPE kit ಅನ್ನ ಅಥವಾ ಮಾಸ್ಕ್ ಅನ್ನ ರೆಡಿ ಮಾಡುವಾಗ ಮಾಡೋದು ಅಂತ ಸಲುವಾಗಿ ಏನ್ ಲೈಸೆನ್ಸ್ ಅನ್ನ ಪಡ್ಕೊಂಡಿದ್ರು ಆ ಲೈಸೆನ್ಸ್ ಬಗ್ಗೆಯೂ ಕೂಡ ಡಾಕ್ಯುಮೆಂಟ್ಸ್ ಇರ್ಬೇಕಾಗತ್ತೆ. ಆದ್ರೆ ಇದ್ಯಾವ ಡಾಕ್ಯುಮೆಂಟ್ಸ್ ಅನ್ನ ಕೂಡ ಕೇಳದೆ ಈ 3 ಸಂಸ್ಥೆಗಳಿಗೂ ಕೂಡ ಅಗ್ರಿ ಮಾಡ್ತಾರೆ.
ಹೇಗೆ ಅಗ್ರಿ ಮಾಡಿದ್ರು ಇಂತಿಷ್ಟು ಡಾಕ್ಯುಮೆಂಟ್ಸ್ ಇಲ್ಲದೆ ಅನ್ನುವಂಥ ಪ್ರಶ್ನೆ ಸದ್ಯಕ್ಕೆ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಎತ್ತುತ್ತಾ ಇದೆ. ಇನ್ನು ಮತ್ತೊಂದು ಅಂಶ ಅಂದ್ರೆ, ನಾನು ಈಗಾಗಲೇ ಹೇಳಿದ ಹಾಗೆ LEL international ಅಂತ ಹೇಳಿದ್ನಲ್ಲ, LEL international ಮತ್ತು ಲಾರ್ಜ್ ಎಕ್ಸ್ಪೋರ್ಟ್ಸ್ ಎರಡಕ್ಕೂ ಕೂಡ ಒಬ್ಬರೇ ಓನರ್, ಆಧಾರ್ ಸಂಖ್ಯೆಯೂ ಕೂಡ ಒಬ್ಬರದ್ದೇ ಇದೆ. ಇದನ್ನ ಕೂಡ ಪರಿಶೀಲನೆಯನ್ನ ನಡೆಸದೆ ಅವ್ರಿಗೆ ಈ ಟೆಂಡರ್ ಅನ್ನ ಕೊಟ್ಬಿಟ್ಟಿದೆ. ಹೇಗೆ ಕೊಟ್ರು ಇದನ್ನ ಪರಿಶೀಲಿಸಬೇಕಾಗಿತ್ತು. ಒಬ್ಬರೇ ಓನರ್ ಅಂದಾಗ ಇಲ್ಲಿ ಬಿಡ್ ರಿಗ್ಗಿಂಗ್ ಆಗಿದೆ ಅನ್ನೋದು ಸ್ಪಷ್ಟವಾಗಿ ತಿಳಿದು ಬಂದಿದೆ. ಇದನ್ನ ಕೂಡ ಇನ್ವೆಸ್ಟಿಗೇಷನ್ ಟೀಮ್ ಏನಿದೆ, ತನಿಖಾ ಸಮಿತಿ ಏನಿದೆ, ಅದು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದೆ ಇಲ್ಲಿ ಬಿಡ್ ರಿಗ್ಗಿಂಗ್ ಆಗಿದೆ ಅಂತ. ಬೇಕಾದವರಿಗೆ ಈ ಎರಡು ಸಂಸ್ಥೆಗೆ ಒಬ್ಬರೇ ಓನರ್ಗೆ ಈ ರೀತಿ ಕೊಡುವಂತ ಅವಶ್ಯಕತೆ ಏನಿತ್ತು ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಎದ್ದೇಳುತ್ತೆ. ಇನ್ನು ಯೂಶಲಿ ಸರ್ಕಾರದಿಂದ ಟೆಂಡರ್ ಕರೆಯುವಂತ ಸಂದರ್ಭದಲ್ಲಿ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ನೀವು ಇಂತಿಷ್ಟು ಡಾಕ್ಯುಮೆಂಟ್ಸ್ ಅನ್ನ ಸಬ್ಮಿಟ್ ಮಾಡಬೇಕು. ನಾನು ಈಗಾಗಲೇ ಹೇಳಿದೆ, ವ್ಯಾಲ್ಯೂಯೇಷನ್ಸ್ ಇರಬೇಕಾಗತ್ತೆ, ಒಂದಷ್ಟು ಸರ್ಟಿಫಿಕೇಶನ್ ಇರಬೇಕಾಗತ್ತೆ, ಹಾಗೆ ಲೈಸೆನ್ಸ್ಗಳನ್ನ ಕೂಡ ಅವರು ಕೊಡಬೇಕಾಗತ್ತೆ ಡಾಕ್ಯುಮೆಂಟ್ಸ್ ರೂಪದಲ್ಲಿ ಅಂತ. ಅದರ ಜೊತೆಗೆ ವಾರ್ಷಿಕ ವಹಿವಾಟನ್ನ ಕೂಡ ಅವರು ಮೆನ್ಷನ್ ಮಾಡಬೇಕಾಗುತ್ತೆ. ಅವರ ವರ್ಷದ ವಹಿವಾಟುಗಳೇನಿದ್ದಾವೆ ಅದೆಲ್ಲವನ್ನ ಕೂಡ ಮೆನ್ಷನ್ ಮಾಡಬೇಕಾಗುತ್ತೆ. ಆದ್ರೆ LEL international ಮತ್ತು ಸರ್ಚ್ ಎಕ್ಸ್ಪೋರ್ಟ್ಸ್ ತಮ್ಮ ವಾರ್ಷಿಕ ವಹಿವಾಟನ್ನ ಎಲ್ಲಿಯೂ ಕೂಡ ಮೆನ್ಷನ್ ಮಾಡಿಲ್ಲ. ಈ ಬಗ್ಗೆ ಟೆಂಡರ್ನಲ್ಲಿ ಇವರೇನೆಲ್ಲ ತೆಗೆದುಕೊಂಡಿದ್ರು ಪ್ರಾಸೆಸ್, ಆ ಪ್ರೋಸೆಸ್ನಲ್ಲಿ ಎಲ್ಲಿಯೂ ಕೂಡ ಇವರ ವರ್ಷದ ವಹಿವಾಟೇನಿದೆ ಅದರ ಬಗ್ಗೆ ಫೈಲ್ನಲ್ಲಿ ಇಲ್ಲ ಅನ್ನೋದನ್ನ ಇನ್ವೆಸ್ಟಿಗೇಷನ್ ರಿಪೋರ್ಟ್ನಲ್ಲಿ ತನಿಖಾ ಸಮಿತಿ ಬಯಲು ಮಾಡಿದೆ. ಇನ್ನು ನಾನು ಈಗಾಗಲೇ ಹೇಳಿದೆ, LEL international ಮತ್ತು ಲಾರ್ಜ್ ಎಕ್ಸ್ಪೋರ್ಟ್ಸ್ ನ ಓನರ್ ಒಬ್ಬರೇ ಆಗಿರೋದ್ರಿಂದ ಇದರ ಬಗ್ಗೆ ಪರಿಶೀಲನೆಯನ್ನ ನಡೆಸಿ ನಿಜವಾಗ್ಲೂ ಒಬ್ಬರೇ ಓನರ್ ಆಗಿದ್ದಾರೆ, ಆಧಾರ್ ಸಂಖ್ಯೆ ಕೂಡ ಒಬ್ಬರೇ ಆಗಿರೋದ್ರಿಂದ, ಅದರ ಡಾಕ್ಯುಮೆಂಟ್ಸ್ ಕೂಡ ಲಭ್ಯ ಆಗಿರೋದ್ರಿಂದ ಇದನ್ನ ವೆರಿಫೈ ಮಾಡಿ ಅದಕ್ಕೆ ಬೇಕಾದಂತ ಆಕ್ಷನ್ಗಳನ್ನ ತೆಗೆದುಕೊಳ್ಬೇಕಾಗಿತ್ತು, ಕ್ರಮ ವಹಿಸಬೇಕಾಗಿತ್ತು. ಅದೇ ಸರ್ಕಾರ ಇಲ್ಲೆಲ್ಲೂ ಕೂಡ ಕ್ರಮ ವಹಿಸಿಲ್ಲ. ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇರೋದು ಬಿಡ್ ರಿಗ್ಗಿಂಗ್ ಆಗಿದೆ ಅಂತ. ನಾನೀಗ ಹೇಳಿದ್ದು ಬಿಡ್ಡಿಂಗ್ ನಲ್ಲಿ ಆದಂತ ಅಕ್ರಮ. ಈಗ ನಾನು ಹೇಳ್ತಿರೋದು KTPP act ನ ಯಾವ ರೀತಿ ಉಲ್ಲಂಘನೆ ಮಾಡಿದೆ ಸರ್ಕಾರ, ಎಷ್ಟರ ಮಟ್ಟಿಗೆ ಒಪ್ಪಂದವನ್ನ ಮಾಡ್ಕೊಂಡಿತ್ತು, ಎಷ್ಟರ ಮಟ್ಟಿಗೆ ಅವರು ಖರೀದಿ ಮಾಡಿದ್ದಾರೆ, ಎಷ್ಟು ಹಣಕ್ಕೆ ಖರೀದಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ದಾಖಲೆ ಸಮೇತ ಹೇಳ್ತೀನಿ. ಕೊರೋನಾ ಮೊದಲನೇ ವೇವ್ ನಲ್ಲಿ ಒಂದು ಕಿಟ್ಗೆ, ಅಂದ್ರೆ ಮಾಸ್ಕ್, ಗ್ಲೌಸ್ ಹಾಗೆ PPE kit ಏನಿತ್ತು, ಆ ಒಂದು PPE ಕಿಟ್ಗೆ 1312 ರೂಪಾಯಿ ಇತ್ತು. ಯಾವಾಗ? ಕೊರೋನಾ ಮೊದಲನೇ ವೇವ್ನಲ್ಲಿ. ಅದಾದ ಬಳಿಕ ಕೊರೋನಾ ಎರಡನೇ ವೇವ್ ಹಾಕ್ತಾ ಇದ್ದಂತೆ ಅದನ್ನ 400 ರೂಪಾಯಿಗೆ ಕಡಿಮೆ ಮಾಡಿದ್ರು ಭಾರತ ಸರ್ಕಾರ. ಆದ್ರೆ ಇದನ್ನ ರಾಜ್ಯ ಸರ್ಕಾರ, ಅದರಲ್ಲೂ ವೈದ್ಯಕೀಯ ಸಚಿವರಾಗಿದ್ದಂಥ ಡಾಕ್ಟರ್ k sudhakar ಅವರು 1312 ರೂಪಾಯಿಂದ 400 ರೂಪಾಯಿ ಆಗಿದ್ದನ್ನ 400 ರೂಪಾಯಿನ ಪರಿಗಣಿಸದೆ ಎರಡನೇ ವೇವ್ನಲ್ಲೂ ಕೂಡ 1312 ರೂಪಾಯಿಗೆ ಒಂದು ಕಿಟ್ನಂತೆ ಖರೀದಿಯನ್ನ ಮಾಡಿದ್ದಾರೆ. ಯಾಕೆ ಇವರು ಕಡಿಮೆ ದರವನ್ನ ಹೈ ರೇಟ್ಗೆ ಪರ್ಚೇಸ್ ಮಾಡಿದ್ರು ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಎದ್ದೇಳುತ್ತೆ. ಒಂದು ಕಡೆ ಜನ ಬೆಡ್ ಸಿಗದೆ ಒದ್ದಾಟ, PPE kit ಇರಲಿಲ್ಲ, ಮತ್ತೊಂದು ಕಡೆ ಆಂಬ್ಯುಲೆನ್ಸ್ ಸಿಗದೆ ಒದ್ದಾಟ ಅನುಭವಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಸರ್ಕಾರ ಜನರಿಂದ ಯಾವ ರೀತಿ ಹಣವನ್ನ ಲೂಟಿ ಮಾಡಿದೆ. ಸರ್ಕಾರನೇ 400 ರೂಪಾಯಿ ಅಂತ ಹೇಳಿದೆ, ಒಂದು ಕಡೆ ಅದನ್ನ 400 ಅಂತ ಹೇಳಿ ನಿಗದಿ ಮಾಡಿರುವಾಗ ಇವ್ರು ಯಾಕೆ 1312 ರೂಪಾಯಿಗೆ ಖರೀದಿ ಮಾಡಿದ್ರು ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಹುಟ್ಟುತ್ತೆ. ಹಾಗಿದ್ರೆ ಇವರು ಪಿಪಿಇ ಕಿಟ್ ಮತ್ತು ಮಾಸ್ಕ್ ನಲ್ಲಿ ಅಕ್ರಮ ಎಸಗಿದ್ದಾರೆ ಅನ್ನೋದು ಇನ್ವೆಸ್ಟಿಗೇಷನ್ ಟೀಮ್ ಕೊಟ್ಟಂತ ರಿಪೋರ್ಟ್ ನಲ್ಲೇ ಬಯಲಾಗ್ತಾ ಹೋಗ್ತಾ ಇದೆ. ಇನ್ನು ಅಡಿಷನಲ್ ಚೀಫ್ ಸೆಕ್ರೆಟರಿ ಅವರ ಅಂಡರ್ನಲ್ಲಿ ರೆಡಿಯಾದಂಥ ಈ ಇನ್ವೆಸ್ಟಿಗೇಷನ್ ಟೀಮ್ ಏನಿದೆ, ಕೊರೋನಾ ಮೊದಲನೇ ವೇವ್ಗೂ ಎರಡನೇ ವೇವ್ಗೂ ಏನೆಲ್ಲ ಇವರು ಅಕ್ರಮ ಎಸಗಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಅಂಶಗಳನ್ನ ಈ ರಿಪೋರ್ಟ್ನಲ್ಲಿ ಸಲ್ಲಿಸಿದ್ದಾರೆ. ಆ ರಿಪೋರ್ಟ್ ನಮಗೆ ಲಭ್ಯ ಆಗಿದೆ, ಅಂದ್ರೆ ದಿ ಫೈಲ್ಗೆ ಲಭ್ಯ ಆಗಿದೆ. ಅದರ ಅಂಶವನ್ನ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಒಂದು 10 ಪಾಯಿಂಟ್ಸ್ಗಳನ್ನ ಕೊಟ್ಟಿದ್ದಾರೆ ಸರ್ಕಾರಕ್ಕೆ, ಯಾವ ರೀತಿಯಾಗಿ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ. ಹಾಗೆ 400 ಇದ್ದದನ್ನ 1312 ರೂಪಾಯಿಗೆ ಇವ್ರೇನ್ ಖರೀದಿ ಮಾಡಿದ್ರು, ಇದರ ಬಗ್ಗೆ ಆರ್ಥಿಕ ಇಲಾಖೆ ಕೂಡ ಅಸಮ್ಮತಿಯನ್ನ ಸೂಚಿಸಿ ಇದನ್ನ ಸರ್ಕಾರದ ಗಮನಕ್ಕೂ ಕೂಡ ತಂದಿತ್ತು. ಅದರ ಜೊತೆಗೆ ದರ ಒಪ್ಪಂದವನ್ನ ಮಾಡ್ಕೊಳ್ಳೋ ಹಾಗೆ ಇಲ್ಲ ಅಂತ ಕೂಡ ಇತ್ತು ಅಕಾರ್ಡಿಂಗ್ ಟು KTPP act. ಆದ್ರೆ ಇವರು ರೇಟ್ ಕಾಂಟ್ರಾಕ್ಟ್ ಅನ್ನ ಮಾಡ್ಕೊಂಡಿದ್ದಾರೆ, ಉಲ್ಲಂಘನೆ ಮಾಡಿದ್ದಾರೆ. ಅದರ ಜೊತೆಗೆ 6 ತಿಂಗಳು ವಿಸ್ತರಣೆಯನ್ನ ಕೂಡ ಮಾಡಿದ್ದಾರೆ. ಇನ್ನು ಟೆಂಡರ್ ನಲ್ಲಿ ಮೊದಲನೇ ವೇವ್ ನಲ್ಲಿ ಇವರೇನ್ ಟೆಂಡರ್ ಅನ್ನ ಕರೆದಿದ್ರು, ಯಾವ ಸಂಸ್ಥೆಗೆ ಇವ್ರು ಕೊಟ್ಟಿದ್ರು, ಆ ಸಂಸ್ಥೆಯನ್ನ ಬಿಟ್ಟು ಕೊರೋನಾ ಎರಡನೇ ವೇವ್ಗೆ ಏನ್ ಮಾಸ್ಕ್ ಅನ್ನ ಖರೀದಿ ಮಾಡ್ಬೇಕಾಗಿತ್ತು ಅದಕ್ಕೆ ಮತ್ತೊಂದು ಟೆಂಡರ್ ಅನ್ನ ಇವರು ಕರಿಬೇಕಾಗಿತ್ತು. ಆದ್ರೆ ಯಾರನ್ನೂ ಕೂಡ ಕರೀದೆ ಕೊರೋನಾ ಮೊದಲನೇ ವೇವ್ ನಲ್ಲಿ ಏನ್ ಸಂಸ್ಥೆಗಳಿಗೆ ಟೆಂಡರ್ ಅನ್ನ ಕರೆಯೋದಕ್ಕೆ ಅವಕಾಶವನ್ನ ಕೊಟ್ಟಿದ್ರು ಅವ್ರಿಗೆ ವಿಸ್ತರಣೆಯನ್ನ ಮಾಡಿದ್ದಾರೆ, ಅವರನ್ನೇ ಕೊಟ್ಟಿದ್ದಾರೆ. ಇಲ್ಲೂ ಕೂಡ KTPP act ಅನ್ನ ಉಲ್ಲಂಘನೆ ಮಾಡಿದ ಹಾಗಾಗಿದೆ. ಬೇರೆ ಯಾರಿಗೂ ಅವಕಾಶವನ್ನ ಕೊಡದೆ ಮೊದಲನೇ ವೇವ್ನಲ್ಲೇ, ಅದರಲ್ಲೂ ಇಬ್ಬರ ಸಂಸ್ಥೆ ಅಂದ್ರೆ ಎರಡು ಸಂಸ್ಥೆಗೆ ಒಬ್ಬರೇ ಓನರ್ ಆಗಿರುವಂಥವ್ರಿಗೂ ಕೊಟ್ಟು ಹಣವನ್ನ ಲೂಟಿ ಮಾಡಿದ್ದಾರೆ. ಹಾಗೆ ಇವರ ಯಾವುದೇ ಡಾಕ್ಯುಮೆಂಟ್ಸ್ ಗಳನ್ನ ಕೂಡ ಇವರು ಫೈಲ್ನಲ್ಲಿ ಹಾಕಿಲ್ಲ, ಯಾವುದೇ ಫೈಲ್ನಲ್ಲೂ ಕೂಡ ಇಲ್ಲ ಅನ್ನುವಂತ ಪ್ರಶ್ನೆಯನ್ನ ಕೂಡ ಇಲ್ಲಿ ರಿಪೋರ್ಟ್ ಎತ್ತುತ್ತಾ ಇದೆ. ಇನ್ನು ರಿಪೋರ್ಟ್ ಕೊಟ್ಟಿರುವಂತಹ ಅಂಶಗಳನ್ನ ಕೂಡ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ತನಿಖೆಯಲ್ಲಿ ಕಂಡು ಬಂದಿರುವಂತಹ ಮೊದಲನೇ ಅಂಶ, ಟೆಂಡರ್ ಆಹ್ವಾನಿಸಲಾಗಿರುವಂತಹ ಮೂಲ ಕಡತ ಏನಿದೆ ತನಿಖೆಗೆ ಸಲ್ಲಿಸಲಾಗಿರುವುದಿಲ್ಲ ಅಂತ. ಅಂದ್ರೆ ಟೆಂಡರ್ನಲ್ಲಿ ಮೂಲ ಕಡತವನ್ನ ಇವರು ಸಲ್ಲಿಸಬೇಕಾಗಿತ್ತು ತನಿಖೆಗೆ, ಆದ್ರೆ ಇವ್ರು ಎಲ್ಲೂ ಕೂಡ ಕೊಟ್ಟಿಲ್ಲ. ಬದಲಾಗಿ ಈ ಪ್ರೊಕ್ಯೂರ್ಮೆಂಟ್ ಏನಿದೆ ವೆಬ್ ಮೂಲಕ ಇವರೇನು ಟೆಂಡರ್ ಅನ್ನ ಕರೆದಿದ್ದಾರೆ, ಅಲ್ಲಿ ಸಲ್ಲಿಸಿರುವಂತಹ ಡಾಕ್ಯುಮೆಂಟ್ಸ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ಕೊಟ್ಟಿದ್ದಾರೆ ಅಂತ ಹೇಳಿ ಡಾಕ್ಯುಮೆಂಟ್ ನಲ್ಲಿ ಹೇಳ್ತಿದ್ದಾರೆ. ಮತ್ತೊಂದು ಅಂಶ ಅಂದ್ರೆ ಟೆಂಡರ್ ಇವ್ಯಾಲ್ಯೂಯೇಷನ್ಸ್ಗೆ ಸಂಬಂಧಿಸಿದಂತೆ ಟೆಂಡರ್ ಸ್ಕ್ರೂಟಿನಿ ಕಮಿಟಿ ನಡಾವಳಿಗಳು ಕೂಡ ಕಡತದಲ್ಲಿ ಕಂಡು ಬಂದಿಲ್ಲ. ಇನ್ನು ಟೆಂಡರ್ನಲ್ಲಿ ಭಾಗವಹಿಸಿದ 3 ಸಂಸ್ಥೆಗಳು ಟೆಂಡರ್ಗೆ ಅಗತ್ಯವಿರುವ ಎಲ್ಲಾ ದಾಖಲೆಗಳನ್ನು ಸಲ್ಲಿಸಿರುವ ಬಗ್ಗೆ ಮಾಹಿತಿಗಳು ಕೂಡ ಫೈಲ್ನಲ್ಲಿ ಇಲ್ಲ. ಟೆಂಡರ್ನಲ್ಲಿ ಭಾಗವಹಿಸಿದಂತಹ 2 ಸಂಸ್ಥೆಗಳ MSME certificate, usually ಈ ಸರ್ಟಿಫಿಕೇಟ್ ಅನ್ನ ಕೇಳ್ತಾರೆ, ಆದ್ರೆ MSME certificate ನಲ್ಲಿ ಉದ್ಯಮಿ ಹೆಸರು ಒಂದೇ ಆಗಿರುವ ಬಗ್ಗೆ ದಾಖಲೆಯಲ್ಲಿ ಕಂಡು ಬಂದಿದೆ. ಇದರಿಂದ ಗೊತ್ತಾಗ್ತಾ ಇದೆ ಬಿಡ್ ರಿಗ್ಗಿಂಗ್ ಇದರಲ್ಲಿ ಆಗಿದೆ ಅಂತ. ಟೆಂಡರ್ ಅನ್ನ ಲಾರ್ಜ್ ಎಕ್ಸ್ಪೋರ್ಟ್ಸ್ ಲಿಮಿಟೆಡ್ ಅವರಿಗೆ ನೀಡಲಾಗಿದ್ರೂ ಸಹ ಕರಾರು ಒಪ್ಪಂದದಲ್ಲಿ ಈ ಕಾಂಟ್ರಾಕ್ಟ್ ಏನಿತ್ತು ಈ ಒಪ್ಪಂದ ಏನಿತ್ತು, ಈ ಪಿಪಿಇ ಕಿಟ್ಗಳ ಸರಬರಾಜು ಮತ್ತು ಬಿಲ್ಗಳನ್ನ ಪಾವತಿಗಾಗಿ ಪ್ರಾಡೆಂಟ್ ಸೊಲ್ಯೂಷನ್ ಅವರಿಗೆ ಪ್ರತ್ಯೋಜಿಸಲಾಗಿದೆ. ಇದು ಕೆಟಿಪಿಪಿ ನಿಯಮದ ಉಲ್ಲಂಘನೆ ಆಗಿದೆ ಅಂತ ಹೇಳಿ ಇನ್ವೆಸ್ಟಿಗೇಷನ್ ಟೀಮ್ ಕಂಡುಹಿಡಿದಿದೆ. ಇನ್ನು ಸರಬರಾಜು ಆದೇಶ ನೀಡುವ ಮೊದಲು ವೈದ್ಯಕೀಯ ಕಾಲೇಜುಗಳಿಂದ ಇಂಡೆಂಟ್ ಪಡೆದಿರುವ ಬಗ್ಗೆ ದಾಖಲೆ ಫೈಲಲ್ಲಿ ಲಭ್ಯ ಇಲ್ಲ. ಹಲವು ಸರಬರಾಜು ಆದೇಶಗಳಿಗೆ ಕಡತದಲ್ಲಿ ಯಾವುದೇ ಅನುಮೋದನೆ ಪಡೆದಿರುವುದು ಕಂಡುಬಂದಿಲ್ಲ. ಎಲ್ಲಾ ಕಡತಗಳ ಟಿಪ್ಪಣಿಯನ್ನ ಆರೋಗ್ಯ ಸಲಕರಣಾಧಿಕಾರಿ ಅಥವಾ ಆರ್ಥಿಕ ಸಲಹೆಗಾರರು ಮತ್ತು ನಿರ್ದೇಶಕರು ಮಾತ್ರ ನಿರ್ವಹಿಸಿರುತ್ತಾರೆ. ಕಾಲೇಜುಗಳಿಂದ ಇಂಡೆಂಟ್ ಪಡೆಯುವ ಪ್ರಕ್ರಿಯೆಯಿಂದ ಸರಬರಾಜು ಆದೇಶ ಹೊರಡಿಸುವವರೆಗಿನ ಎಲ್ಲಾ ಪ್ರಕ್ರಿಯೆಯು ಕಚೇರಿ ಟಿಪ್ಪಣಿಯಲ್ಲಿ ದಾಖಲಾಗಿಲ್ಲ. ಬರೀ ಹಣ ಪಾವತಿಗೆ ಸಂಬಂಧಿಸಿದಂತೆ ಮಾತ್ರ ಕಚೇರಿ ಟಿಪ್ಪಣಿಯಲ್ಲಿ ಅನುಮೋದನೆಯನ್ನ ಪಡೆಯಲಾಗಿದೆ. ಪಾವತಿ ಸಮಯದಲ್ಲಿ ಬಿಲ್ಲುಗಳಿಗೆ ಕಾಲೇಜುಗಳಿಂದ ದಾಸ್ತಾನು ಪ್ರಮಾಣ ಪತ್ರ ಪಡೆಯದೆ ನೇರವಾಗಿ ಬಿಲ್ಲಿನ ಮೊತ್ತಕ್ಕೆ ಪಾವತಿ ಆದೇಶ ನೀಡಲಾಗಿದೆ. ಇನ್ನು ಸಲ್ಲಿಸಲಾಗಿರುವಂತಹ ಯಾವುದೇ ಬಿಲ್ಗಳು ಅಥವಾ ಡೆಲಿವರಿ ಚಾನೆಲ್ಗಳನ್ನು ವಿವಿಧ ಕಾಲೇಜು ಆಸ್ಪತ್ರೆಗಳಿಂದ ಪಿಪಿಇ ಕಿಟ್ಗಳನ್ನು ದಾಸ್ತಾನು ಪಡೆದಿರುವ ಬಗ್ಗೆ ಪ್ರಮಾಣ ಪತ್ರ ಹಾಗೂ ಬಳಕೆ ಪ್ರಮಾಣ ಪತ್ರ ಕಂಡು ಬಂದಿಲ್ಲ ಅಂತ ಹೇಳಿದ್ದಾರೆ. ನಾನೀಗ ಹೇಳಿದ್ದು ನಿಮಗೆ ಮೊದಲನೇ ವೇವ್ನಲ್ಲಿ ಆದಂಥ ರೂಲ್ಸ್ ವಯೋಲೇಷನ್, ಈ ನಿಯಮಗಳನ್ನ ಸರ್ಕಾರ ಉಲ್ಲಂಘನೆ ಮಾಡಿರೋದ್ರ ಬಗ್ಗೆ ತನಿಖಾ ಸಮಿತಿ ಕೊಟ್ಟಿರುವಂತಹ ಅಂಶವನ್ನ ನಾನು ನಿಮ್ಗೆ ಹೇಳಿದೆ ಕೋವಿಡ್ ಫಸ್ಟ್ ವೇವ್ನಲ್ಲಿ. ಆದ್ರೆ ಇದನ್ನ ಅರಿವಿಗೆ ಬಾರದಂತೆ ಅಥವಾ ಅವರ ಗಮನಕ್ಕೆ ತೆಗೆದುಕೊಂಡು ಇದನ್ನ ಸರಿಪಡಿಸಿಕೊಳ್ಳದೆ ಇರುವಂತಹ ಸರ್ಕಾರ ಕೊರೋನಾ ಸೆಕೆಂಡ್ ವೇವ್ನಲ್ಲೂ ಕೂಡ ಒಂದಷ್ಟು ಅಕ್ರಮವನ್ನ ಮಾಡಿದೆ, ದುಡ್ಡನ್ನ ಲೂಟಿ ಮಾಡಿದೆ. ಅದರ ಬಗ್ಗೆಯೂ ಕೂಡ ತನಿಖಾ ಸಮಿತಿ ಒಂದು ಅಂಶಗಳನ್ನ ಹೇಳ್ತಾ ಹೋಗಿದೆ. ಯಾವ ರೀತಿಯವರು ಉಲ್ಲಂಘನೆ ಮಾಡಿದ್ದಾರೆ ಕೆಟಿಪಿಪಿ ಆಕ್ಟ್ ಅನ್ನ, ಎಷ್ಟನ್ನ ಖರೀದಿ ಮಾಡಬೇಕಾಗಿತ್ತು, ಅದ್ರ ಎಷ್ಟು ಖರೀದಿ ಮಾಡಿದ್ದಾರೆ, ವಿತೌಟ್ ಇನ್ಫಾರ್ಮೇಶನ್ ಯಾಕೆ ಹೆಚ್ಚುವರಿಯಾಗಿ ಖರೀದಿ ಮಾಡಿದ್ರು, ಇದೆಲ್ಲವನ್ನ ಕೂಡ ತನಿಖಾ ಸಮಿತಿ ಕೋವಿಡ್ ಸೆಕೆಂಡ್ ವೇವ್ನಲ್ಲಿ ಆದಂಥ ಅಂಶಗಳನ್ನ ಬಯಲು ಮಾಡಿದೆ. ಅದನ್ನ ಕೂಡ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇನ್ನು ಕೋವಿಡ್ ಮೊದಲನೇ ವೇವ್ ಸಮಯದಲ್ಲಿ ನೀಡಲಾಗಿದ್ದಂಥ ಆಡಳಿತಾತ್ಮಕ ಅನುಮೋದನೆಯನ್ನ ಆಧಾರವಾಗಿರಿಸಿ ಹಾಗೂ ಉಲ್ಲೇಖಿಸಿ ಪಿಪಿಇ ಕಿಟ್ಗಳಿಗೆ ಸರಬರಾಜು ಆದೇಶವನ್ನ ನೀಡಿದ್ದಾರೆ. ಕೋವಿಡ್ ಎರಡನೇ ಅಲೆಗೆ ಸಂಬಂಧಿಸಿದಂತೆ ಪಿಪಿಇ ಕಿಟ್ಗಳ ಖರೀದಿಗೆ ಆಡಳಿತಾತ್ಮಕ ಅನುಮೋದನೆನೇ ಇರೋದಿಲ್ಲ, ಪ್ರತ್ಯೇಕವಾಗಿ ಟೆಂಡರ್ ಅನ್ನ ಸಹ ಕರೆದಿಲ್ಲ. ನಾನೀಗ ಆಲ್ರೆಡಿ ಹೇಳಿದೆ, ಕೋವಿಡ್ 1 ಅಲ್ಲಿ ಒಂದು ಟೆಂಡರ್ ಅನ್ನ ಕರೀತಾರೆ, ಆದ್ರೆ ಅದೇ ಟೆಂಡರ್ ಅನ್ನ ಕೋವಿಡ್ ಸೆಕೆಂಡ್ ವೇವ್ಗೂ ಮುಂದುವರಿಸ್ತಾರೆ, ಮತ್ತೊಂದು ಟೆಂಡರ್ ಅನ್ನ ಕರೆದಿಲ್ಲ ಅಂತ. 2020ರಲ್ಲಿ ಹಳೆಯ ಟೆಂಡರ್ನಂತೆ ಅಂತಿಮಗೊಳಿಸಲಾಗಿರುವ ಮೊತ್ತಕ್ಕೆ ಸರಬರಾಜು ಆದೇಶವನ್ನ ನೀಡಲಾಗಿರುವುದರಿಂದ 2021ರಲ್ಲಿ ಬೆಲೆ ಕುಸಿತದ ಅಂಶವನ್ನ ಪರಿಗಣಿಸಲಾಗುವುದಿಲ್ಲ. 2,59,263 ಪಿಪಿಇ ಕಿಟ್ಗಳಿಗೆ ಮಾತ್ರ ಸರ್ಕಾರದಿಂದ ಆಡಳಿತಾತ್ಮಕ ಅನುಮೋದನೆಯಿದ್ದು, 2,59,263 ಸಂಖ್ಯೆಯ ಪಿಪಿಇ ಕಿಟ್ಗಳನ್ನು ಖರೀದಿಸೋಕೆ ಟೆಂಡರ್ ಆಹ್ವಾನಿಸಲಾಗಿರುತ್ತೆ. ಆದರೆ ಒಟ್ಟು 19,30,613 ಪಿಪಿಇ ಕಿಟ್ಗಳ ಖರೀದಿಗೆ ಸರಬರಾಜು ಆದೇಶ ನೀಡಲಾಗಿದೆ. ಒಟ್ಟು 16,71,350 ಪಿಪಿಇ ಕಿಟ್ಗಳಿಗೆ ಹೆಚ್ಚುವರಿಯಾಗಿ ಸರಬರಾಜು ಆದೇಶ ನೀಡಲಾಗಿದೆ. ಇದು ಕೆಟಿಪಿಪಿ ಕಾಯ್ದೆಯಡಿ ಟೆಂಡರ್ ಪ್ರಮಾಣದಲ್ಲಿ 25%ಕ್ಕೂ ಹೆಚ್ಚಾಗಿ ಪ್ರಮಾಣವನ್ನ ಖರೀದಿಸಬಹುದಾಗಿದೆ. ಇದರರ್ಥ ಕೆಟಿಪಿಪಿ ಆಕ್ಟ್ನಲ್ಲಿ ಮ್ಯಾಕ್ಸಿಮಮ್ ಹೆಚ್ಚುವರಿಯಾಗಿ 25% ಅಷ್ಟೇ ಖರೀದಿ ಮಾಡೋದಕ್ಕೆ ಅವಕಾಶ ಇರೋದು. ಆದರೆ ಇದನ್ನ ಕೂಡ ನಿಯಮ ಉಲ್ಲಂಘನೆ ಮಾಡಿ ಹೆಚ್ಚುವರಿ ಪರ್ಸೆಂಟೇಜ್ನಲ್ಲಿ ಇವರು ಪಿಪಿಇ ಕಿಟ್ ಅನ್ನ ಖರೀದಿ ಮಾಡಿದ್ದಾರೆ. ಇದನ್ನ ಟೆಂಡರ್ನಲ್ಲೂ ಕೂಡ ಅವರು ಉಲ್ಲೇಖಿಸಿಲ್ಲ. ಇವರ ಮನಸ್ಸಿಗೆ ಬಂದ ಹಾಗೆ ಇದನ್ನ ಖರೀದಿಸಿದ್ದಾರೆ. ಅದರಲ್ಲೂ ಹೆಚ್ಚುವರಿ ಅಮೌಂಟ್ ಅನ್ನ ಕೊಟ್ಟು, ದರ ಇರೋದು ಕಮ್ಮಿ ಅಮೌಂಟ್, ಆದರೆ ಸರ್ಕಾರ ಕೊಟ್ಟಿರೋದು ಹೆಚ್ಚುವರಿಯಾಗಿ ಜನರ ಬಳಿ ಕೂಡ ಅದೇ ಹಣವನ್ನ ತೆಗೆದುಕೊಂಡು ಪಿಪಿಇ ಕಿಟ್ಗಳನ್ನ ಮಾರಾಟ ಮಾಡಿದೆ. ಜನ ಇಷ್ಟು ಪರದಾಡ್ತಿರುವಾಗ, ಭಯಾನಕವಾದಂಥ ಸಾಂಕ್ರಾಮಿಕ ರೋಗ ಇರುವಾಗ ಸರ್ಕಾರ ಈ ರೀತಿ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ನಾವು ಹೇಳ್ತಾ ಇಲ್ಲ. ಬದಲಾಗಿ ತನಿಖಾ ಸಮಿತಿ ಕೊಟ್ಟಂಥ ರಿಪೋರ್ಟ್ ಅಂಶಗಳು ಹೇಳ್ತಾ ಇದ್ದಾವೆ. ಇಲ್ಲೇ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಈ ಕೊರೋನಾ ಸಂದರ್ಭದಲ್ಲಿ ಅಂದಿನ bjp ಸರ್ಕಾರ ಯಾವ ರೀತಿ ಹಣವನ್ನ ಲೂಟಿ ಮಾಡಿದೆ, ಯಾವ ರೀತಿ ಬೇಕಾದಂಥ ಸಂಸ್ಥೆಗಳಿಗೆ ಈ ಟೆಂಡರ್ ಅನ್ನ ಕೊಟ್ಟಿದೆ ಅಂತ. ಇದು ಈ ವಾರದ ಸಂಚಿಕೆ. ಮುಂದಿನ ವಾರ ಮತ್ತೊಂದು ಅಕ್ರಮದ ಬಗ್ಗೆ ನಾನು ನಿಮಗೆ ದಾಖಲೆ ಸಮೇತ ಎಕ್ಸ್ಪ್ಲೇನ್ ಮಾಡ್ತೀನಿ. ನಮ್ಮ ಈ ಪತ್ರಿಕೋದ್ಯೋಗ ಸಮಾಜಕ್ಕೆ ಒಳಿತಾಗಿದೆ ಅಂತ ಭಾವಿಸಿದಲ್ಲಿ ಒಂದು ಸಣ್ಣ ದೇಣಿಗೆಯ ಮೂಲಕ ನಮ್ಮ ಬೆನ್ನನ್ನ ತಟ್ತೀರಾ ಅಂತ ಭಾವಿಸಿದ್ದೀನಿ. ಡಿಸ್ಕ್ರಿಪ್ಷನ್ನ ಕೊನೆಯಲ್ಲಿ QR ಕೋಡನ್ನು ಡಿಸ್ಪ್ಲೇ ಮಾಡಿದ್ದೀವಿ. ಅದನ್ನು ಸ್ಕ್ಯಾನ್ ಮಾಡೋ ಮೂಲಕ ನೀವು ನಮಗೆ ದೇಣಿಗೆಯನ್ನು ಅರ್ಪಿಸಬಹುದು. ನಮಸ್ಕಾರ.